ನಮಸ್ತೆ ವೀಕ್ಷಕರೇ, ಮತ್ತೆ ನಾನು ನಿಮ್ಮ ಮುಂದೆ ಒಂದು ನಾವು ಹೊಸ ಕತೆ ಜೊತೆ. ಇವತ್ತಿನ ಈ ಕತೆ ಕೂಡ ಒಂದು ನೈತಿಕ ಕಥೆಯಾಗಿದೆ. ಬಹಳ ಚೆನ್ನಾಗಿದೆ ಕತೆ, ಹಾಗಾಗಿ ಎಲ್ಲರೂ ಗಮನವಿಟ್ಟು ಕೇಳಿ. ಈ ವಿಡಿಯೋವನ್ನು ಶುರು ಮಾಡೋಣ. ಇವತ್ತಿನ ನಮ್ಮ ಕಥೆಯಲ್ಲಿ ಒಬ್ಬ ರಾಜ ಇದ್ದಾನೆ. ಅವನ ಒಂದು ರಾಜ್ಯದ ಸೇನೆಯಲ್ಲಿ ಸೇನಾಪತಿ ಇರೋದಿಲ್ಲ. ತನ್ನ ಇಡೀ ರಾಜ್ಯದಲ್ಲಿ ಅವನು ಹುಡುಕ್ತಾನೆ ಆ ಒಂದು ಒಳ್ಳೆಯ ಸೇನಾಪತಿ, ಬುದ್ಧಿಶಾಲಿಯಾದ ಸೇನಾಪತಿ. ಆದರೆ ಅವನಿಗೆ ಸಿಗೋದಿಲ್ಲ. ಹಾಗಾಗಿ ಈತ ಏನು ಮಾಡ್ತಾನೆ, ತಾನೇ ಹೊರಗೆ ಹೋಗಿ ಹುಡುಕನ ಅಂತ ಪ್ಲ್ಯಾನ್ ಮಾಡ್ತಾನೆ. ತನ್ನ ಎಲ್ಲ ಮಂತ್ರಿಗಳಿಗೆ ತನ್ನ ಜೊತೆ ಬರಲು ಹೇಳ್ತಾನೆ. ಹಾಗೆ ಇವರ ಪ್ರಯಾಣ ಶುರುವಾಗುತ್ತೆ. ಇವರು ಹೋಗ್ತಾ ಹೋಗ್ತಾ ಸ್ವಲ್ಪ ದೂರದಲ್ಲಿ ಒಂದು ಕಾಡು ಬರುತ್ತೆ. ಅಂದರೆ ಇವ್ರದೇ ರಾಜ್ಯದಲ್ಲಿ ಒಂದು ಕಾಡು ಇರುತ್ತೆ. ಆ ಕಾಡಿನಲ್ಲಿ ಇವರು ಹೊಂಟಾಗ ಅಲ್ಲಿ ಒಂದು ವಿಶಾಲವಾದ ಮರ ಇರುತ್ತೆ. ವಿಶಾಲವಾದ ಮರದ ಕೆಳಗೆ ಒಬ್ಬ ವ್ಯಕ್ತಿ ಕುಂತಿರ್ತಾನೆ. ಆ ವ್ಯಕ್ತಿಯನ್ನ ಇವರು ನೋಡ್ತಾರೆ. ಆ ರಾಜ ಇರ್ತಾನಲ್ಲ, ಅವನು ನೋಡ್ತಾನೆ. ಆ ವ್ಯಕ್ತಿ ವಿಚಿತ್ರವಾಗಿ ವರ್ತಿಸ್ತಾ ಇರ್ತಾನೆ, ತನ್ನಷ್ಟಿಗೆ ತಾನೇ ಮಾತಾಡ್ತಾ ಇರ್ತಾನೆ. ಇವನಿಗೆ ನೋಡಿ ಇವನು ಆಶ್ಚರ್ಯ ಪಡ್ತಾನೆ, ಇಂಥ ಒಂದು ನಿರ್ಜನ ಪ್ರದೇಶದಲ್ಲಿ ಈ ವ್ಯಕ್ತಿ ಏನ್ ಮಾಡ್ತಾ ಇದ್ದಾನೆ, ಮತ್ತೆ ಯಾಕೆ ಇವನು ಒಬ್ಬನೇ ಕುತ್ಕೊಂಡು ತನ್ನಷ್ಟಿಗೆ ತಾನೇ ಮಾತಾಡ್ತಾ ಇದ್ದಾನೆ ಅಂತ ತನ್ನ ಮಂತ್ರಿಗಳಿಗೆ ಕೇಳ್ತಾನೆ. ಆಗ ಆ ಮಂತ್ರಿಗಳು ಹೇಳ್ತಾರೆ, ಮಹಾರಾಜರೇ, ಅವನು ಒಬ್ಬ ಹುಚ್ಚ, ಹಾಗಾಗಿ ಅವನು ಒಬ್ಬನೇ ಕುಂತಿದ್ದಾನೆ, ಒಬ್ಬನೇ ಮಾತಾಡ್ಕೊಂತ ಇದ್ದಾನೆ ಅಂತ ಹೇಳ್ತಾರೆ. ಆದರೆ ರಾಜಗೆ ಕುತೂಹಲವಾಗುತ್ತೆ. ಹೋಗಿ ಅವನಿಗೆ ಮಾತಾಡ್ಸೋಣ ಅಂತ ಆ ಒಂದು ಹುಚ್ಚ ಇರ್ತಾನಲ್ಲ ಅವನ ಹತ್ರ ಹೋಗ್ತಾನೆ. ಹೋಗಿ ಕೇಳ್ತಾನೆ, ನೀನು ಇಲ್ಲಿ ಒಬ್ಬನೇ ಕಾಡಲ್ಲಿ ಏನು ಮಾಡ್ತಾ ಇದ್ದೀಯಾ, ನೀನು ಹುಚ್ಚಾನ ಅಂತ ಕೇಳ್ತಾನೆ ರಾಜ. ಆಗ ಆ ಒಂದು ಹುಚ್ಚ ಇದ್ದಾನಲ್ಲ ಅವನು ರಾಜನಿಗೆ ಹೇಳ್ತಾನೆ, ನಾನು ಹುಚ್ಚ ಅಲ್ಲ, ನೀನು ಹುಚ್ಚ, ನಿನ್ನ ರಾಜ್ಯದಲ್ಲಿರುವಂತಹ ಎಲ್ಲ ಜನರು ಹುಚ್ಚರು ಅಂತ ಹೇಳ್ತಾನೆ. ಇದನ್ನು ನೋಡಿ ಅವನು ಬೆರಗಾಗ್ತಾನೆ. ಯಾಕಂದ್ರೆ ಇವನು ಇವನಿಗೆ ಆ ರೀತಿ ಯಾರು ಎದುರಾಗಿ ಮಾತಾಡೋದಿಲ್ಲ, ಇವನು ಒಬ್ಬ ಧೈರ್ಯವಂತ ಅಂತ ತಿಳ್ ತಿಳ್ಕೊಂತಾನೆ. ಹಾಗಾಗಿ ಇವನು ಏನು ಮಾಡ್ತಾನೆ ಅಂದರೆ ತನ್ನ ಜೊತೆ ಕರೆದೊಯ್ಯಲು ಪ್ಲ್ಯಾನ್ ಮಾಡ್ತಾನೆ. ತನ್ನ ಮಂತ್ರಿಗಳಿಗೆ ಕೇಳ್ತಾನೆ, ಇವನಿಗೆ ನಮ್ಮ ಒಂದು ದರ್ಬಾರಿನಲ್ಲಿ ಕರ್ಕೊಂಡು ಹೋಗೋಣ ಅಂತ. ಆದರೆ ಮಂತ್ರಿಗಳು ಹೇಳ್ತಾರೆ, ಮಹಾರಾಜರೇ, ಅವನು ಹುಚ್ಚ, ಅವನಿಗೆ ತಗೊಂಡು ಏನು ಮಾಡ್ತೀರಾ ನೀವು, ನಾವು ಬೇರೆ ಕಡೆ ಹೋಗಿ ಹುಡುಕೋಣ ನಡೀರಿ ಅಂತ ಹೇಳ್ತಾನೆ. ಆದರೆ ಮಹಾರಾಜರು ಒಪ್ಪೋದಿಲ್ಲ. ಇಲ್ಲ, ನಾವು ಇವನಿಗೆ ಕರ್ಕೊಂಡು ಹೋಗೋಣ, ಏರ್ಪಾಡು ಮಾಡ್ರಿ, ಇವನಿಗೆ ಒಂದು ಕುದುರೆಯಲ್ಲಿ ಏರ್ಸ್ರಿ ಅಂತ ಹೇಳ್ತಾರೆ. ಇವನಿಗೆ ಒಂದು ಕುದುರೆಯಲ್ಲಿ ಕೂರಿಸ್ತಾರೆ. ಕೂರಿಸಿದ ನಂತರ ಅರಮನೆ ಇರುತ್ತಲ್ಲ, ಅಲ್ಲಿ ಇವನಿಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ.
ಅಷ್ಟರಲ್ಲಿ ಒಂದು ದಾರಿಯಲ್ಲಿ ಇವನು ಅಲ್ಲಿ ಎರಡು ದಾರಿ ಬರ್ತವೆ. ಆ ಹುಚ್ಚ ಏನ್ ಮಾಡ್ತಾನಂದ್ರೆ, ಅವನು ಸೆಪ್ರೇಟ್ ಆಗಿ ಒಂದು ಕುದುರೆಯಲ್ಲಿ ಇರ್ತಾನೆ. ನಾನು ಇವ್ರ ಜೊತೆಗೆ ಹೋಗಲ್ಲ ಅಂತ ಏನ್ ಮಾಡ್ತಾನೆ ಅಂದ್ರೆ ಬೇರೆ ದಾರಿಯಲ್ಲಿ ತಪ್ಸ್ಕೊಂಡು ಓಡ್ತಾನೆ. ಆಗ ಮಹಾರಾಜ ನೋಡಿ ಏನ್ ಮಾಡ್ತಾರೆ ಅಂದ್ರೆ, ಅವನಿಗೆ ಹಿಡೀರಿ, ಅವನ ಹಿಂದೆ ಹೋಗ್ರಿ, ಹಿಂಬಾಲಿಸ್ರಿ ಅವನಿಗೆ ಅಂತ ಅವನ ಹಿಂದೆನೆ ಎಲ್ಲರೂ ಹೋಗ್ತಾರೆ. ಸ್ವಲ್ಪ ದೂರ ಅವನು ಓಡಿದ ನಂತರ ಆ ಸಿಕ್ಕಾಕಂತಾನೆ. ಆಗ ಮತ್ತೆ ಅವನಿಗೆ ಕರ್ಕೊಂಡು ಅರಮನೆಯ ಕಡೆ ಬರ್ತಾರೆ. ಆದರೆ ಅರಮನೆಯ ಹೊರಗಡೆ ತ- ರಾಜ್ಯದ ಎಲ್ಲ ಜನರು ಸೇರಿ ರಾಜನ ಒಂದು ಭವ್ಯವಾದ ಆ, ಸ್ವಾಗತ ಮಾಡ್ತಾರೆ. ರಾಜನಿಗೆ ಆಶ್ಚರ್ಯ ಆಗುತ್ತೆ, ಯಾಕೆ ನನ್ನ ಸ್ವಾಗತ ಈ ಥರ ಇವರೆಲ್ಲ ಮಾಡ್ತಾ ಇದ್ದಾರೆ ಅಂತ ಇವನು ಕೇಳ ಕೇಳ್ತಾನೆ. ಜನರಲ್ಲಿ ನಿಂತಿದ್ದ ಒಂದು ವ್ಯಕ್ತಿ ಆ, ರಾಜನಿಗೆ ಹೇಳ್ತಾನೆ, ಮಹಾರಾಜರೇ, ನೀವು ಹೋಗಿದ್ರಲ್ಲ ಆ ಒಂದು ದಾರಿಯಲ್ಲಿ ನೀವು ವಾಪಸ್ ಬರುವಾಗ ನಿಮ್ಮನ್ನು ಕೊಲ್ಲಕ್ಕೆ ಅಂತ ಶತ್ರುವಿನ ಸೇ- ಸೇನೆಗಳು ಅಲ್ಲಿ ಬ- ಬಚ್ಕೊಂಡಿದ್ವು. ಆದ್ರೆ ನೀವು ಬೇರೆ ದಾರಿಯಿಂದ ಬಂದಿದ್ದೀರಾ, ನೀವು ಬಹಳ ಬುದ್ಧಿವಂತರು ಅಂತ ಆ ಒಬ್ಬ ವ್ಯಕ್ತಿ ಹೇಳ್ತಾನೆ. ಆಗ ಆ ಒಂದು ರಾಜ ಯೋಚನೆ ಮಾಡ್ತಾನೆ, ಹುಚ್ಚ ಇದ್ದಾನಲ್ಲ, ಇವನ ಜಾಣತನದಿಂದ ನನ್ನ ಆ ಪ್ರಾಣ ಇವತ್ತು ಉಳಿದಿದೆ, ಇವನು ಸಾಮಾನ್ಯ ಮನುಷ್ಯ ಅಲ್ಲ ಅಂತ ಇವನಿಗೆ ತನ್ನ ಒಂದು ಅರಮನೆಯಲ್ಲೇ ಒಂದು ಸ್ಪೆಷಲ್ ರೂಮನ್ನ ಕೊಡ್ತಾನೆ.